ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಹೆಚ್ಚಿಗೆ ಬಿಡಿಸೋದು ಬೇಡ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಿತ್ಯ ನೂರಾರು ಸಾಧಕರು ಕೌನ್ಸಿಲಿಂಗ್ ಬರೋ ಹಾಗೆ ಆ ಇಬ್ಬರು ದಂಪತಿಗಳು ಬಂದರು. ಕೆಲವು ದಿನಗಳ ಅಂತರದೊಳಗೆ ಆ ಇಬ್ಬರು ದಂಪತಿಗಳು ಹೇಳಿದ ಸಮಸ್ಯೆ ನೋಡಲಿಕ್ಕೆ ಒಂದೇ ಥರ ಇದ್ದರೂ ವಿಭಿನ್ನವಾಗಿತ್ತು. ಒಂದೇ ವಿಷಯದ ಗುರುತಿದ್ದರೂ ಕೂಡ ವಿಭಿನ್ನವಾಗಿತ್ತು. ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಒಂದನೇದವರು ಬಂದರು ದಂಪತಿಗಳು. ಈ ಇಬ್ಬರು ದಂಪತಿಗಳು ನನಗೆ ಬೇಕಾದವರು. ಇಬ್ಬರು ದಂಪತಿಗಳು ಸಾಧಕರೇ ಕೂಡ. ಏನಾಯಿತು? ಒಂದನೇ ದಂಪತಿದು ಸಮಸ್ಯೆ ಏನಿತ್ತಪ್ಪ ಅಂದ್ರೆ, ಅಲ್ಲೂ ಕೂಡ ಮಹಿಳಾ ಪ್ರಾಧಾನ್ಯತೆ. ಅವಳು ಹೇಳಿದ್ಲು, ಮುಖ್ಯವಾಗಿ ಅವಳೇ ಹೇಳಿದ್ಲು, ಗುರುಜಿ ಇವ್ರಿಗೆ ಏನ್ರಿ ಕಾಮನ್ ಸೆನ್ಸ್ ಅದ ಅನ್ರಿ, ಹ್ಞೂ ನನಗೆ ಇವ್ರು ಕೂಡ ಇರಕ್ಕೆ ಒಲ್ಲೆ, ನೇರವಾಗಿ ಹ್ಞೂ ನಾ ಡೈವರ್ಸ್ ತೊಗೊಂಬರ್ಬೇಕು ಮಾಡಿ. ಕಾಲ ಬದಲಾಗಿದೆ ರೀ. ಮೊದಲು ಪತಿಯೇ ಪರದೈವ, ಅವ ಬಡೀಲಿ ಹೊಡೀಲಿ ದೂಷಿಸಲಿ ಒದೀಲಿ ಬೇಕಾದಷ್ಟು ಕಷ್ಟ ಕೊಡಲಿ, ಪತಿಯೇ ಪರದೈವ ಹ್ಞೂ ಅಂತ ತಿಳ್ಕೊಂಡು ಬದುಕೋ ಹೆಂಡಂದಿರಿದ್ರು. ಈಗೇನಿಲ್ಲ, ಈಗೇನಿಲ್ಲ ರೀ. ಕಾಲಘಟ್ಟ ಬದಲಾಗಿದೆ, ಮನಸ್ಸುಗಳು ಬದಲಾಗ್ಯಾವ. ಈಕೆ ಹೇಳಿದ ಸಮಸ್ಯೆ ಕೇಳಿ, ಗುರುಜಿ ನಿಮ್ಮ ಶಿಷ್ಯ ಏನು ಮಾಡ್ತಾರೆ ಗೊತ್ತದೇನ್ರಿ? ನನಗೆ ಬಾದ್ಲ ಇವ್ರು ಮಾತಾಡೋ ರೀತಿ ನೋಡಿದ್ರೆ ಮೈಯೆಲ್ಲ ಪುಳಕಿತಗೊಳ್ತಿತ್ತು, ರೋಮಾಂಚ ಅನ್ನಿಸ್ತಿತ್ತು. ಅದು ಎಂಗೇಜ್ಮೆಂಟ್ ಆದ ಕೂಡಲೇ ಶುರುವಾಗಿದ್ದು ಇವ್ರದ್ದು, I love you ಚಿನ್ನ, I love you ಚಿನ್ನ, I love you ಬಂಗಾರ, ಹಾಂ I kiss you, I kiss you, I love you, ಪದೇ ಪದೇ ಜಪ ಅಂದರೆ ಜಪ, ಜಪ ಅಂದರೆ ಜಪ. ಈ ಶಬ್ದಗಳನ್ನ ಕೇಳಿ ಮೊದ ಮೊದಲಿಗೆ ಬಹಳ ಖುಷಿ ಅನ್ನಿಸ್ತಿತ್ತು ರೀ, ಭಾಳ ಖುಷಿ ಅನ್ನಿಸ್ತಿತ್ತು. ಆದರೆ ಒಂದು ವರ್ಷ ದೀಡ್ ವರ್ಷ ಆಗಿಲ್ಲ ಮದುವೆ ಆಗಿ, ಇವ್ರು ಬರೇ I love you ಚಿನ್ನ ಅಂತಾರೆ, I love you ಬಂಗಾರ ಅಂತಾರೆ. ಲವ್ವೇ ಮಾಡಿದ್ರಲ್ರಿ, ಇಂಥವ್ನು ತೊಗೊಂಡು ಏನು ಮಾಡೋದು? ಹ್ಞೂ ಬರೀ ಇವ್ರದ್ದೆಲ್ಲ ಹೇಳಿಕೆ ಎಷ್ಟು ಚಂದ ಹೇಳ್ತಾರಂದು, I love you ಬಂಗಾರ, ಖುಷಿ ಅನ್ನಿಸ್ತಿತ್ತು ಮೊದಲು ಮೊದಲಿಗೆ. ಆದರೆ ಪ್ರಾಕ್ಟಿಕಲ್ಲೇ ಇಲ್ಲಲ್ಲ, ಇವ್ನು ತೊಗೊಂಡು ಏನು ಮಾಡೋದು, ಬರೀ ತೇರಿ ಮನುಷ್ಯನ ತೊಗೊಂಡು ಅಂತ ಅಕ್ಕಿ ಅಂದ್ಲು. ಇನ್ನು ಭಾಳ ಹೇಳಿದ್ಲು, ಬಟ್ ಅದೆಲ್ಲ ಹೇಳ್ಕೊಂತ ಕುಂತ್ರೆ ಮತ್ತೆ ಬಾಜು ಇದು ಆಗತ್ತೆ, ಕ್ಲಿಪ್ ದ್ವಾರದಾಗತ್ತೆ ಅಂತ ತಿಳ್ಕೊಂಡು ಇದು ಆ ದಂಪತಿಯ ಒಂದು ಸಮಸ್ಯೆ ಬಂತು. ಕೆಲವು ದಿವಸ ಬಿಟ್ಟ ಮೇಲೆ ಮತ್ತೊಂದು ದಂಪತಿಗಳು ಸಮಸ್ಯೆ ತೊಗೊಂಬ ಇದ್ರಲ್ಲ, ಅವ್ರದ್ದು ಮತ್ತೊಂದು ಸಮಸ್ಯೆ ಏನಪ್ಪ ಅಂದ್ರೆ, ಗುರುಜಿ ಇವ್ರು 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 ಏನು ಇವ್ರ ತಲೆಯಾಗೈತೆ ಇವ್ರದ್ದು ಶುರು ಮಾಡಿದ್ರು. ಮತ್ತು ಅವ್ನ ಗಂಡನ ಬೇಯಾಕ ಗಂಡನ ಬೇಯಾಕ ಶುರು ಮಾಡಿದ್ರು. ಅಗದಿ ಸಾಂಬಾರ ನೋಡ್ರಿ ಗುರುಜಿ ಇವರೆಲ್ಲ, ನಿಮಗೆ ಚಲೋ ಕಲಿಸಿರಿ ಬುದ್ಧಿ ಅವ್ರಿಗೆ. ಏನು ತಲೆ ಎತ್ತಿ ಮಾತಾಡೋದಿಲ್ಲ, ಏನು ಎಂತು ಹಾಂ. ಬಟ್ ಎದಕ್ಕೆ ಬಂತ್ರಿ ಗುರೂಜಿ, ಐದು ನಿನಗೆ ಬೇಕಾಗಿದ್ದರೆ ಏನಂತಂದು. ಆಕೆ ಅಂದ್ಲು, ಗುರೂಜಿ ನಾ ಮಂದಿ ಗಂಡಂದಿರನ್ನ ನೋಡ್ತೀನಿ ನೋಡ್ತೀನಿ ಎಷ್ಟು ಚಂದ I love you ಅಂತಾರ, ಇವ್ರೊಮ್ಮೆ ಹೇಳ್ಯಾರ ಕೇಳ್ರಿ. ಮದುವೆ ಆಗಿ ಒಂದೂವರೆ ವರ್ಷ ಆಯಿತು ಗುರೂಜಿ, ಒಂದೇ ಒಂದು ಸಲ ಬಾಯಿ ಬಿಚ್ಚಿ I love you ಅಂತ ಒಬ್ಬರು ಹೇಳಿ ಒಮ್ಮೆ ಒಮ್ಮೆ ಒಮ್ಮೆನೂ ಹೇಳಿಲ್ಲ. ಹೌದಾ? ನೋಡ್ರಿ ಸಿನಿಮಾದಾಗ ಎಷ್ಟು ಚಂದ ಅವರು ಹೀರೋಸ್ಗಳು ತಮ್ಮ ಹೀರೋಯಿನ್ಗೆ ಹೇಳ್ತಿರ್ತಾರೆ I love you ಅಂತ ಪಿಸ್ಗುಡ್ತಾರೆ, ಕಿವ್ಯಾಗ ಹೇಳ್ತಾರೆ, ಚಲೋ ಅನ್ಸೋದಿಲ್ಲ ಅನ್ರಿ ಗುರುಜಿ ಅಂತ ಅಕ್ಕಿ ಅಂದ್ಲು. ಗಂಡ ಕೇಳಿದೆ, ಯಾಕೋ ಮಾರಾಯ I love you ಅಂತ ಯಾಕೆ ಹೇಳೋದಿಲ್ಲ ಆಕೆಗೆ? ಹ್ಞೂ ಆಕೆ ಕಂಪ್ಲೇಂಟ್ ಕೊಡಕತ್ತಾಳ ನನ್ನ ಮುಂದೆ ಅಂದೆ. ಗುರುಜಿ ನೀವೇ ಹೇಳಿರಿಲ್ಲೋ, ಲವ್ ಅನ್ನೋದು ಪ್ರೇಮ ಅನ್ನೋದು ಹೇಳಿ ಮಾಡುವಂಥದ್ದೆಲ್ಲ, ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕಷ್ಟೇ, ಹೇಳುವಂಥದ್ದಲ್ಲ ಅದು, ಮಾಡಿ ತೋರಿಸುವಂಥದ್ದು, ಮಾಡ್ತಾ ಇರುವಂಥದ್ದು ಅಂತ ನೀವೇ ಹೇಳಿದ್ರಲ್ಲ. ನಾ I love you ಅಂತ ಹೇಳಿರ್ಲಿಕ್ಕಿಲ್ಲ, ಆದ್ರೆ ನಾ ಏನು ಮಾಡಿ ನಿಮ್ಗೆ ಕೇಳ್ರಿ ಆಕೆಗೆ. ಆಕೆ ಅರ್ಧ ತೊಲೆ ಬಂಗಾರ ತಂದು ಕೊಡ್ರಿ ಅಂದ್ರೆ ನಾಲ್ಕು ನಾಲ್ಕು ತೊಲೆ ಬಂಗಾರ ತಂದು ಕೊಡ್ತೇನೆ. ಎರಡು ದಿವ್ಸ ಟೂರ್ಗೆ ಹೋಗ್ಬರೋಣ ಅಂದ್ರೆ ಹತ್ತು ಹತ್ತು ದಿವ್ಸ ಟೂರಿಗೆ ಅಡ್ಡಾಡಿಸ್ತೀನಿ. ಒಂದು ಸೀರೆ ಕೊಡಿಸಂದ್ರೆ ಐದು ಸೀರೆ ಕೊಡಿಸ್ತೀನಿ. ಇದು ಪ್ರೀತಿ ಇದ್ದಲ್ಲಿ ಕೊಡಿಸ್ತೀನೋ ಏನು ಆಕಿನ ದ್ವೇಷ ಮಾಡ್ತೀನಂತ ಕೊಡಿಸ್ತೀನಿ ಗುರುಜಿ. I love you ಅಂತ ಹೇಳಿದ್ರೆ ಹೇಳ್ದಂಗೆ ಅನ್ರಿ ಗುರುಜಿ, I love you ಅಂತ ಹೇಳಿದ್ರೆ ಅದು ಮಾಡ್ದಂಗೆ ಅನ್ರಿ ಗುರುಜಿ. ಅವಂದು ಇಷ್ಟೆಲ್ಲ ಮಾಡ್ತೀರಿ, ಒಪ್ಕೊಂತೀರಿ ಕರೆ, ಅದು ಹೇಳಕ್ಕಿಂತ ಹಾಡು ನಿಮ್ಗೆ ಅಂತ ಆಕಿದು. ಒಂದನೇ ಕೇಸ್ನಾಗ ಬರೀ I love you I love you ಹೇಳ್ದ, ಮಾಡಲೇ ಇಲ್ಲ. ಇವ ಎಲ್ಲ ಮಾಡಿದ, ಆದರೆ ಹೇಳಲೇ ಇಲ್ಲ. ಬದುಕು ಹೆಂಗದ? ಅದಕ್ಕೆ ಜೀವನ ಅಂದರೆ ಹೆಂಗಿರುತ್ತಪ್ಪ ಅಂದ್ರೆ ಮಾಡ್ತಾ ಮಾಡ್ತಾ ಹೇಳ್ತಾ ಇರ್ಬೇಕು, ಮಾಡ್ತಾ ಮಾಡ್ತಾ ಹೇಳ್ತಿರ್ಬೇಕು, ಲವ್ ಮಾಡ್ತಾ ಮಾಡ್ತಾ ಹೇಳ್ತಿರ್ಬೇಕು. ಮಾಡ್ರಿ, ಬಟ್ ಹೇಳಬೇಕು. ಹೇಳಿದ ಗಂಟೆ ಏನಾಗುತ್ತ? ಬರೀ ಹೇಳುವಂತಿಲ್ಲ, ಹೇಳ್ತಾ ಹೇಳ್ತಾ ಮಾಡಬೇಕು. ಮಾಡ್ತಾ ಮಾಡ್ತಾ ಹೇಳ್ತಿರ್ತ ಹೇಳ್ತಾ ಇರಬೇಕು, ಹೇಳ್ತಾ ಹೇಳ್ತಾ ಮಾಡ್ತಾ ಇರಬೇಕು. ಅದುವೇ ಜೀವನ ರೀ, ಅದುವೇ ಮಹಾಯೋಗ. ಹ್ಞೂ ಬೇರೆ ಸೈದ್ಧಾಂತಿಕನೂ ಬೇಡ, ಬರೀ ಪ್ರಾಕ್ಟಿಕಲ್ನು ಬೇಡ, ಎರಡೂ ಬೇಕು. ಸ್ವಲ್ಪ ಒಂದಿಷ್ಟು ಥಿಯರಿ, ಒಂದಿಷ್ಟು ಹ್ಞೂ ಪ್ರಾಕ್ಟಿಕಲ್, ಒಂದಿಷ್ಟು ಥಿಯರಿ, ಒಂದಿಷ್ಟು ಪ್ರಾಕ್ಟಿಕಲ್ ಅಂದ್ರೆ ಬದುಕು ಸರಾಗಿರ್ತದ, ಚಂದ ಇರ್ತದ. ಅದಕ್ಕೆ ಯೋಗ ಅನ್ನೋದು. ಹ್ಞೂ ಕಲಿತೀರಾ ನೀವು? ಎಲ್ಲಿ ತಪ್ಪಿದಿರಿ ನೋಡಿ. ನಿಮ್ಮವರು ಏನು ನಿಮ್ಮಿಂದ ಏನು ಅಪೇಕ್ಷೆ ಪಡ್ತಾರ ಸ್ವಲ್ಪ ಅವರ ನಾಡಿ ಮಿಡಿತ ನೋಡ್ಕೊಳ್ಳಿ. ಅವ್ರ ಗುಷಿಮಿಷಿ, ಸಿಟ್ಟು, ಸೆಡವು, ನಿಮ್ಮ ಬಗ್ಗೆ ಅಸಡ್ಡೆ, ಅಸಹನೆ, ಕಿರಿಕಿರಿತ್ವ ಇವೆಲ್ಲ ಯಾಕೆ ಬರ್ತಾವ ನೋಡಿ ತಪ್ಪಿದ್ದೀರಿ. ಇವು ಎರಡು ವಿಷಯದಲ್ಲಿ ತಪ್ಪಿದ್ದೀರಿ. ಒಂದು, ಸೈಲೆಂಟಾಗಿ ಲವ್ ಮಾಡ್ತೀರಿ, ಹೇಳಿಲ್ಲ. ಸಿಕ್ಕಾಪಟ್ಟೆ ಲವ್ ಮಾಡ್ತೀರಿ, ಪ್ರಾಕ್ಟಿಕಲಿ ಪ್ರಾಕ್ಟಿಕಲಿ ಮಾಡ್ತೀರಿ, ಬಾಯಿ ಬಿಟ್ಟು ಒಮ್ಮೆಯೂ ಹೇಳಿಲ್ಲ. ಒಂದು. ಎರಡನೇದ್ದು, ಬರೀ ಹೇಳ್ತಾಯಿರಿ, ಬರೀ ಹೇಳ್ತೀರಿ, ಬರೀ ಹೇಳ್ತೀರಿ, ಮಾಡಲೇ ಇಲ್ಲ. ಗೊತ್ತಾಯ್ತಾ? ಅದಕ್ಕೊಂದು ಮಾತು ನೆನಪು ಬರ್ತದೆ. ಹ್ಞೂ ಎಲ್ಲ ಮಾಡಬೇಕು. ಯೋಗ ಅನ್ನೋದು ಮತ್ತೇನಲ್ಲ, ಮಾಡಬೇಕು, ಮಾಡದಂತಿರಬೇಕು, ನೋಡಬೇಕು, ನೋಡದಂತಿರಬೇಕು, ನೀಡಬೇಕು, ನೀಡದಂತಿರಬೇಕು. ಹ್ಞೂ ಹೆಂಗದ? ಮಾಡಬೇಕು, ಆದರೆ ಮಾಡ್ದಂಗಿರಬೇಕು. ಹೇಳಬೇಕು, ಹೇಳ್ದಂಗಿರಬೇಕು, ಗಪ್ ಚಿಪ್. ಹಾಂ, ಹೌದಾ? ನೀಡಬೇಕು, ನೀಡದಂತಿರಬೇಕು, ನಿರಂಬಳ. ಹಾಂ, ಮಾಡಿಯೂ ನೋಡಿಯೂ ಹೇಳಿಯೂ ಕೇಳಿಯೂ ತಾನಿಲ್ಲದಂತಿರಬೇಕು. ಎಲ್ಲ ಮಾಡಿರಬೇಕು, ಆದ್ರೆ ತಾನು ಸಿಕ್ಕೊಳ್ಳದಂತಿರಬೇಕು. ಮಾಡುವ ಮಾಟದೊಳಗೆ, ನೋಡುವ ನೋಟದೊಳಗೆ, ಹಾಂ, ಹೇಳುವ ಹೇಳಿಕೆಯೊಳಗೆ ತಾನು ತಾನಿಲ್ಲದಂತಿರಬೇಕು. ಹಾಗೆ ಹೇಳಬೇಕು, ಹೇಳಬೇಕು, I love you ಹೇಳಬೇಕು, ಆದ್ರೆ <coughs> ಪ್ರಾಕ್ಟಿಕಲಿನೂ ಮಾಡಬೇಕು. ಸ್ವಲ್ಪ ಪ್ರಾಕ್ಟಿಕಲಿ ಏನು ಮಾಡ್ಬೇಕು ಗೊತ್ತಾಯ್ತಲ್ಲ? ಮಾಡಬೇಕು, ಮಾಡಬೇಕು, ಸ್ವಲ್ಪ ಹೇಳಬೇಕು. ಅದಕ್ಕೆ ಮಾಡಿಯೂ ಮಾಡಲೂ ಬೇಕು, ಹೇಳಲು ಬೇಕು, ಹೇಳಲು ಬೇಕು, ಮಾಡಲು ಬೇಕು. ಹೌದಾ? ಅದಕ್ಕೆ ಮಾಡ್ರಿ, ಹೇಳ್ರಿ, ಹೇಳ್ರಿ, ಮಾಡ್ರಿ. ಇದೇ ಬದುಕು, ಇದೇ ಜೀವನ. ಬದುಕು ಸಸಾರ ಆಗ್ತದ. ಇದನ್ನು ಈ ಅರ್ಥ ತಿಳ್ಕೊಂಡ್ರೆ ಮಾಡ್ತೀರಲ್ಲ? ಹಾಂ, ನನ್ನ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ, ಮಾಡಿ. ಹಾಂ, ಹೇಳಿನೂ ಹೇಳಕ್ಕೆ ಹೋಗ್ಬೇಡ್ರಿ, ಮಾಡಿದ್ದನ್ನು ಹೇಳಕ್ಕೆ ಹೋಗ್ಬೇಡ್ರಿ, ಅಷ್ಟೇ. ಗೌಪ್ಯವಾಗಿರಲಿ ಸಂಸಾರ, ಗೌಪ್ಯವಾಗಿರ್ಬೇಕು. ನಿಮ್ಮ ಸಂಬಂಧಗಳು ಗೌಪ್ಯವಾಗಿರ್ಬೇಕು. ಇದು ಮಂದಿ ಮುಂದೆ ಹೇಳ್ಕೊ ಅನ್ನುವಂಥದ್ದು ಅಲ್ಲ ಖರೆ, ಆದ್ರೆ ಹೇಳ್ಕೊಳಕ್ಕೆ ಹತ್ಯಾರ. ಇವತ್ತು ನನ್ನ ಗಂಡನಿಂದ ಸುಖ ಸಿಗ್ತಾ ಇಲ್ಲ, ಏನು ಮಾಡಲಿ ಅಂತ ಡೈರೆಕ್ಟ್ ಹೇಳ್ತಾರೆ ಬಂದು ನನ್ನ ಮುಂದೆ. ಅವಾಗ ಇಂದ್ರಿಯನ ಹೇಳೋದಿಲ್ಲ, ತೊಗೊಂಡು ಏನು ಮಾಡಲಿ, ಅವ ನನ್ನ ಸುಖನ ಕೊಡೋದಿಲ್ಲ, ಏನು ಮಾಡಲಿ ಅಂತ ಹೇಳೋ ಮಂದಿಗೆ ನಾನು ಏನು ಉತ್ತರ ಕೊಡಲಿ? ಹಾಂ, ಹೆಂಗೆ ಡಿಸಿಷನ್ ಕೊಡಲಿ? ಏನು ಸಲಹೆ ಕೊಡಲಿ? ಹ್ಞೂ ಅವ್ರು ಅದನ್ನು ಹೇಳೋ ಮುಂದೆ ಮೂದೇವಿ ಗಂಡ ಸುಮ್ಮನೆ ಕುಂತಿರ್ತಾನೆ, ತಲೆ ತಳಗೆ ಹಾಕ್ಕೊಂಡು.
ಹ್ಞೂ ಸಂಬಂಧಗಳು ಛಿದ್ರ ಆಗ್ಯಾವ. ಛಿದ್ರಗೊಂಡ ಸಂಬಂಧಗಳು ಸುಖ ಹೆಂಗೆ ಕೊಡ್ತಾವ, ನೆಮ್ಮದಿ ಹೆಂಗೆ ಕೊಡ್ತಾವ ಅಲ್ಲ? ನೋಡಿ, ತಿಳಿದವರಿದ್ದೀರಿ, ತಿಳಿದವರಿದ್ದೀರಿ, ಜ್ಞಾನಿಗಳಿದ್ದೀರಿ, ಎಲ್ಲ ಗೊತ್ತದು, ಹೌದಾ? ಶಾನ್ಯ ಶಾನ್ಯ ಶಿಂತ್ರ ಪಡ್ಲ, ಶಾನ್ಯ ಶಾನ್ಯ ಶಿಂತ್ರ ಪಡ್ಲ, ಶಾನ್ಯರದಿರಿ ಶಿಂತ್ರ ಪಡ್ಲ. ಶ್ರೀ ಗುರುದೇವ್.